ನಮಸ್ಕಾರ ಗೆಳೆಯರೆ, ಕೃಷ್ಣವಾಣಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾದ ಸ್ವಾಗತ. ಎಲ್ಲರಿಗೂ Ganesha chaturthi ಯ ಶುಭಾಶಯಗಳು. ಗಣೇಶನ ಹಬ್ಬವನ್ನು ಇವತ್ತು ಭಾರತದಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ನಿಮಗನ್ಸುತ್ತಾ ಕೇವಲ ಭಾರತದಲ್ಲಿ ಮಾತ್ರ ಗಣೇಶನ ಆರಾಧನೆ ನಡೆಯುತ್ತಾ ಅಂತ? ಖಂಡಿತ ಇಲ್ಲ. ಗಣೇಶ ಒಂದು ರೀತಿ ಪ್ಯಾನ್ ವರ್ಲ್ಡ್ ಸ್ಟಾರ್. ಜಗತ್ತಿನ ವಿವಿಧ ಭಾಗಗಳಲ್ಲಿ ಸಾವಿರಾರು ವರ್ಷಗಳಿಂದ ಗಣೇಶನ ಆರಾಧನೆಯನ್ನ ಅಲ್ಲಿನ ಜನ ಮುಂದುವರಿಸ್ಕೊಂಡು ಬಂದಿರೋದನ್ನು ನಾವು ಗಮನಿಸ್ತೀವಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಗಣೇಶನನ್ನ ಪ್ರಮುಖವಾಗಿ ಎಲ್ಲೆಲ್ಲಿ ಆರಾಧನೆಯನ್ನ ಮಾಡ್ತಾರೆ, ಮತ್ತೆ ಆ ಗಣೇಶನ ಆ ಒಂದು ಇತಿಹಾಸ, ಆ ಬೇರೆ ಬೇರೆ ದೇಶಗಳಲ್ಲಿ ಯಾವ ಯಾವ ಕಾಲಘಟ್ಟದಿಂದ ಗಣೇಶನನ್ನ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ ಅಂತಕ್ಕಂಥದ್ದನ್ನ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ಅತ್ಯಂತ ಪ್ರಮುಖವಾಗಿ ಭಾರತ ಬೃಹತ್ ಭಾರತವಾಗಿದ್ದಂಥ ಕಾಲದಲ್ಲಿ ಭಾರತದ ಸಂಸ್ಕೃತಿ ಜಗತ್ತಿನ ವಿವಿಧೆಡೆ ಪಸರಿಸತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅದರಲ್ಲೂ ಪ್ರಮುಖವಾಗಿ ಆಗ್ನೇಯ ಏಷ್ಯಾದ ರಾಷ್ಟ್ರಗಳಲ್ಲಿ ಭಾರತೀಯ ಹಿಂದೂ ಸನಾತನ ಪರಂಪರೆ ತುಂಬಾ ಹೆಚ್ಚು ಪ್ರಚಲಿತ ಆಗೋದನ್ನು ನಾವು ಗಮನಿಸ್ತೀವಿ. ಹೆಚ್ಚು ಹೆಚ್ಚು ಪ್ರಚಾರ ಆಗಿದ್ದನ್ನು ನಾವು ಗಮನಿಸ್ತೀವಿ. ಇವತ್ತಿಗೂ ಆ ದೇಶಗಳಲ್ಲಿ ಆ ಪರಂಪರೆಯನ್ನ ಉಳಿಸಿಕೊಂಡು ಬಂದಿರೋದನ್ನು ಕೂಡ ನಾವು ಗಮನಿಸಬಹುದು. ಮೊದಲಿಗೆ ಇಂಡೋನೇಷ್ಯಾವನ್ನು ತಗೊಳ್ಳೋಣ. ಇಂಡೋನೇಷ್ಯಾದಲ್ಲಿ ಪ್ರಂಬನಾನ್ ಅಂತಕ್ಕಂಥ ಒಂದು ಟೆಂಪಲ್ ಇದೆ. ಅಲ್ಲೊಂದು ಒಂದು ದೇವಾಲಯ ಸಂಕೀರ್ಣ ಇದೆ. ಅದು ಇಂಡೋನೇಷ್ಯಾದ ಅತಿದೊಡ್ಡ ದೇವಾಲಯ, ಅತಿ ದೊಡ್ಡ ಹಿಂದೂ ದೇವಾಲಯ. ಆ ದೇವಾಲಯದ ಆವರಣದಲ್ಲಿ ಅತ್ಯಂತ ಪ್ರಾಚೀನ ಗಣಪತಿ ನಮಗೆ, ಗಣೇಶನ ವಿಗ್ರಹ ನಮಗೆ ಕಂಡುಬರುತ್ತೆ. ಇನ್ನು ಅದರ ಜೊತೆ ಜೊತೆಗೆ ಅದೇ ಇಂಡೋನೇಷ್ಯಾದ ಇನ್ನೊಂದು ಪ್ರಮುಖವಾದಂತಹ ಗಣೇಶನ ವಿಗ್ರಹವನ್ನು ನಾವು ಗಮನಿಸ್ತೇವೆ. ಅಲ್ಲಿ ಬ್ರೋಮೋ ಪರ್ವತ ಇದೆ. ಇಂಡೋನೇಷ್ಯಾದ ಬ್ರೋಮೋ ಪರ್ವತ ಜೀವಂತ ಜ್ವಾಲಾಮುಖಿ ಇರ್ತಕ್ಕಂಥ ಪ್ರದೇಶ. ಆ ಒಂದು ಬ್ರೋಮೋ ಪರ್ವತದ ತುದಿಯಲ್ಲಿ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಸುಮಾರು ಏಳು ನೂರು ವರ್ಷಗಳ ಹಿಂದೆ ಟೆಂಗರೀಸ್ ಅಂತಕ್ಕಂತಹ ಹಿಂದೂ ಬುಡಕಟ್ಟು ಜನಾಂಗ ಅಲ್ಲಿ ವಾಸವನ್ನು ಮಾಡುತ್ತೆ. ಆ ಒಂದು ಹಿಂದೂ ಜನಾಂಗ ಏನಿದೆ ಅದು ಏಳು ನೂರು ವರ್ಷಗಳ ಹಿಂದೆಯೇ ಅಲ್ಲೊಂದು ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಇವತ್ತಿಗೂ ಕೂಡ ಅಲ್ಲಿನ ಜನರಿಗೆ ನಂಬಿಕೆ ಏನಪ್ಪಾ ಅಂತಂದ್ರೆ, ಈ ಜೀವಂತ ಜ್ವಾಲಾಮುಖಿ ಇನ್ನೂ ಕೂಡ ಹೆಚ್ಚು ಹೆಚ್ಚು ಜ್ವಾಲೆಯನ್ನು ಹೊರಹಾಕದೇ ಇರಲಿಕ್ಕೆ ಮತ್ತು ಈ ಜ್ವಾಲಾಮುಖಿಯಿಂದ ನಮ್ಮನ್ನು ರಕ್ಷಣೆ ಕೊಡ್ತಾ ಇರೋದು ಪ್ರಮುಖವಾಗಿ ಇದೇ ಗಣೇಶ ಅಂತೇಳಿ ನಂಬ್ತಾರೆ. ಅದಕ್ಕೆ ಇವತ್ತಿಗೂ ಕೂಡ ಅತ್ಯಂತ ಸಾಂಪ್ರದಾಯಿಕವಾಗಿ ಭಕ್ತಿಪೂರ್ವಕವಾಗಿ ವಾರ್ಷಿಕ ಹಬ್ಬದೊಂದಿಗೆ ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ತಾರೆ. ಇದಿಷ್ಟೇ ಅಲ್ಲ ಸ್ನೇಹಿತರೆ, ಅದೇ ಇಂಡೋನೇಷ್ಯಾ ದೇಶದಲ್ಲಿ ಆ ದೇಶದ ಕರೆನ್ಸಿ, ಆ ದೇಶದ ಏನು ನೋಟ್ ಇದೆ, ರುಪಿ ನೋಟ್ ಇದೆ, ಆ ದೇಶದ ಕರೆನ್ಸಿಯ ಮೇಲೆ ಗಣೇಶನ ವಿಗ್ರಹ ಇರ್ತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಇಂಡೋನೇಷ್ಯಾ ಇವತ್ತಿಗೆ ಇಸ್ಲಾಂ ಬಹುಸಂಖ್ಯಾತರ ಬಹುಸಂಖ್ಯಾತರಿರ್ತಕ್ಕಂಥ ಒಂದು ದೇಶ, ಇಸ್ಲಾಂ ಆಡಳಿತ ಇರ್ತಕ್ಕಂಥ ದೇಶ. ಆದರೂ ಕೂಡ ಆ ದೇಶದ ಕರೆನ್ಸಿಯ ಮೇಲೆ ಇದೇ ಬ್ರೋಮೋ ಪರ್ವತದ ಮೇಲಿರ್ತಕ್ಕಂತಹ ವಿಘ್ನೇಶ್ವರನ ವಿಗ್ರಹ ಇರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಇದು ಅವರ ಪರಂಪರೆಯನ್ನು, ಪ್ರಾಚೀನ ಪರಂಪರೆಯನ್ನ ಪ್ರತಿಬಿಂಬಿಸುವಂತ ಕೆಲಸ ಅಂತೇಳಿ ನಾವಿಲ್ಲಿ ಖಂಡಿತ ಗಮನಿಸಬಹುದು. ಹಾಗೆ ನಿಮಗೆ ಗೊತ್ತಾ, ಜಗತ್ತಿನ ಅತ್ಯಂತ ಎತ್ತರದ ವಿಘ್ನೇಶ್ವರನ ವಿಗ್ರಹ ಇರೋದೆಲ್ಲಿ ಅಂತ ನಿಮ್ಗೆ ಏನಾದರೂ ಗೊತ್ತಾ? ನೋ, ಇಂಡಿಯಾದಲ್ಲ, ಬದಲಾಗಿ ಥೈಲ್ಯಾಂಡ್ ದೇಶದಲ್ಲಿ. ಥೈಲ್ಯಾಂಡ್ ದೇಶದಲ್ಲಿ ಜಗತ್ತಿನ ಅತ್ಯಂತ ಎತ್ತರದ ಸುಮಾರು ನೂರ ಇಪ್ಪತ್ತೆಂಟು ಅಡಿ ಎತ್ತರದ ಗಣೇಶನ ವಿಗ್ರಹ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತೇವೆ. ಥೈಲ್ಯಾಂಡಿನ ಕ್ಲೋಂಗ್ ಕಿಯೋನ್ ಪ್ರದೇಶದಲ್ಲಿರ್ತಕ್ಕಂತಹ ಗಣೇಶ ಇಂಟರ್ನ್ಯಾಷನಲ್ ಪಾರ್ಕ್ನಲ್ಲಿ ಈ ಒಂದು ಅತ್ಯಂತ ಎತ್ತರದ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಥೈಲ್ಯಾಂಡಿನ ಜನರ ಜೀವನದಲ್ಲಿ ಗಣೇಶ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತಾನೆ. ಸಾವಿರಾರು ವರ್ಷಗಳ ಹಿಂದೆ ಭಾರತದ ಈ ಒಂದು ಹಿಂದೂ ಸನಾತನ ಸಂಸ್ಕೃತಿ ಆ ಪ್ರದೇಶಗಳಲ್ಲಿ ಹರಡಿದ್ದರಿಂದಾಗಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಥೈಲ್ಯಾಂಡಿನ ಜನರ ಸಾಮಾನ್ಯ ಜೀವನದಲ್ಲಿ, ಸಾಮಾಜಿಕ ಜೀವನದಲ್ಲಿ ಗಣೇಶನ ಪ್ರಭಾವ ಇದೆ. ಥೈಲ್ಯಾಂಡ್ ಜನರ ಮನೆಗಳಲ್ಲಿ, ಥೈಲ್ಯಾಂಡ್ ಜನರ ಯೂನಿವರ್ಸಿಟಿಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ, ಬಿಸಿನೆಸ್ ಆಫೀಸ್ಗಳಲ್ಲಿಯೂ ಕೂಡ ಗಣೇಶನ ವಿಗ್ರಹವನ್ನು ಇಟ್ಕೊಳ್ತಾರೆ ಮತ್ತು ತಮ್ಮ ಗೆಲುವು, ತಮ್ಮ ರಕ್ಷಣೆ, ತಮ್ಮ ವಿದ್ಯೆ ವಿವೇಕಕ್ಕಾಗಿ ಗಣೇಶನನ್ನ ಅಲ್ಲಿ ಪೂಜೆಯನ್ನು ಮಾಡ್ತಾರೆ, ಭಕ್ತಿಯಿಂದ ಆರಾಧಿಸ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ. ಇನ್ನ ಇನ್ನೊಂದು ಪ್ರಮುಖವಾದಂತಹ ಪೂರ್ವದ ದೇಶ ಜಪಾನ್. ಜಪಾನ್ನಲ್ಲಿಯೂ ಕೂಡ ವಿಘ್ನೇಶ್ವರನನ್ನ ಅತ್ಯಂತ ಪ್ರೀತಿಯಿಂದ ಆರಾಧನೆಯನ್ನು ಮಾಡಲಾಗುತ್ತೆ. ಕಾಂಗಿಚಿನ್ ಎಂಬಂತ ಹೆಸರಿನಲ್ಲಿ ಜಪಾನ್ನಲ್ಲಿ ವಿಘ್ನೇಶ್ವರನನ್ನ, ಗಣೇಶನನ್ನ ಪೂಜಿಸಲಾಗುತ್ತೆ. ಅಲ್ಲಿ ಅವನನ್ನ ವಿಘ್ನ ನಿವಾರಕ ಅಂತೇಳಿ ಕರೆಯಲಾಗುತ್ತೆ. ಜೊತೆಗೆ ಅಲ್ಲಿನ ತಾಂತ್ರಿಕ ಬುದ್ಧಿಸಂ ಅಂತ ಏನ್ ಕರಿತೀವಿ ನಾವು, ಆ ತಾಂತ್ರಿಕ ಬುದ್ಧಿಸಂನಲ್ಲಿ ಈ ಒಂದು ಗಣೇಶನ ಒಂದು ವಿಗ್ರಹವನ್ನು ಅತ್ಯಂತ ಪ್ರೀತಿಯಿಂದ ಪೂಜಿಸಲಾಗುತ್ತೆ. ಸಾಮಾನ್ಯ ಒಂದು ಸುಮಾರು ಕ್ರಿಸ್ತಶಕ ಎಂಟನೇ ಶತಮಾನ, ಏಳು ಎಂಟನೇ ಶತಮಾನದ ಸಂದರ್ಭದಲ್ಲಿ ಚೈನಾದ ಮೂಲಕ ಜಪಾನ್ಗೆ ತಾಂತ್ರಿಕ ಬುದ್ಧಿಸಂ ಹೋಗಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸುಮಾರು ಇನ್ನೂರ ಐವತ್ತು ದೇವಸ್ಥಾನಗಳಲ್ಲಿ, ಜಪಾನಿನ ಸುಮಾರು ಇನ್ನೂರ ಐವತ್ತು ದೇವಸ್ಥಾನಗಳನ್ನು ಗಣೇಶನಿಗೆ ಅರ್ಪಿಸಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಟೋಕಿಯೋ ಮತ್ತು ನಾರಾದಲ್ಲಿರ್ತಕ್ಕಂತಹ ಟೆಂಪಲ್ಸ್ಗಳು ಅತ್ಯಂತ ಪ್ರಮುಖವಾದಂತಹ ಜಪಾನಿನಲ್ಲಿ ಗಣೇಶನನ್ನ ಪೂಜಿಸ್ತಕ್ಕಂಥ ಪ್ರಮುಖ ಸ್ಥಳಗಳು ಅಂತೇಳಿ ನಾವು ಗಮನಿಸಬಹುದು. ಹಾಗಾಗಿ ಗಣೇಶ ಜಪಾನಿನಲ್ಲಿಯೂ ಕೂಡ ಸೂಪರ್ ಸ್ಟಾರ್. ಇನ್ನು ನಮ್ಮ ಪಕ್ಕದಲ್ಲೇ ಇರತಕ್ಕಂತಹ ಅಖಂಡ ಭಾರತದ ಭಾಗವಾಗಿದ್ದಂಥ ಒಂದು ಒಂದು ಪ್ರದೇಶ ಆಫ್ಘಾನಿಸ್ತಾನ. ಆಫ್ಘಾನಿಸ್ತಾನದಲ್ಲಿ ಅಲ್ಲಿಯೂ ಕೂಡ ಗಾರ್ದೇಜ್ ಅಂತಕ್ಕಂಥ ಪ್ರದೇಶದಲ್ಲಿ ಸುಮಾರು ಎಂಟು ನೂರು ವರ್ಷಗಳ ಹಿಂದಿನ ಕಾಲದ ಇತಿಹಾಸವನ್ನು ಉಳಿದಿರ್ತಕ್ಕಂಥ ಒಂದು ಗಣೇಶನ ವಿಗ್ರಹ ನಮಗೆ ಸಿಕ್ಕಿರೋದನ್ನು ನಾವು ಗಮನಿಸ್ತೀವಿ.
ಇಷ್ಟೇ ಅಲ್ಲ, ಪಾಕಿಸ್ತಾನದಲ್ಲಿಯೂ ಕೂಡ ಗಣೇಶನ ವಿಗ್ರಹ ದೊರೆತಿದೆ. ಅದರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಇವು ಒಂದು ಕಾಲದಲ್ಲಿ ಭಾರತದ ಅಖಂಡ ಭಾರತದ ಪ್ರದೇಶಗಳೇ ಆಗಿದ್ದರಿಂದಾಗಿ ನಮ್ಮ ಸಂಸ್ಕೃತಿ ಸಹಜವಾಗಿ ಅಲ್ಲಿತ್ತು. ಇನ್ನ ಮತ್ತೊಂದು ದೇಶದಲ್ಲಿ ಅಂತಂದರೆ ನಮ್ಮ ಪಕ್ಕದಲ್ಲೇ ಇರ್ತಕ್ಕಂತಹ, ನಮ್ಮ ಗಡಿರಾಷ್ಟ್ರವಾಗಿರ್ತಕ್ಕಂತಹ ಚೈನಾದಲ್ಲಿಯೂ ಕೂಡ ಗಣೇಶನ ಅಸ್ತಿತ್ವ ಇದೆ. ಗಣೇಶನ ಅಸ್ತಿತ್ವ ತುಂಬಾ ಪ್ರಾಚೀನ ಕಾಲದಿಂದನೂ, ಅಂದರೆ ಜಗತ್ತಿನೊಂದಿಗೆ ಸಿಲ್ಕ್ ರೂಟ್ ಮೂಲಕ ವ್ಯಾಪಾರ ಸಂಬಂಧವನ್ನು ಚೈನಾ ಹೊಂದಿದ್ದಾಗ ಹೊಂದಿದ್ದಾಗ ಭಾರತವು ಕೂಡ ಅದರ ಒಂದು ವ್ಯಾಪಾರದ ಭಾಗವಾಗಿತ್ತು. ಆ ಸಂದರ್ಭದಲ್ಲಿ ಗಣೇಶನ ಈ ಒಂದು ಅಸ್ತಿತ್ವ ಅಥವಾ ಗಣೇಶನ ಇತಿಹಾಸ, ಗಣೇಶನ ಪರಂಪರೆ ಆ ದೇಶಕ್ಕೆ ಕಾಲಿಟ್ಟಿರೋದನ್ನು ನಾವು ಗಮನಿಸ್ತೀವಿ. ಹಾಗಾಗಿ ಚೈನಾದಲ್ಲಿಯೂ ಕೂಡ ಗಣೇಶನನ್ನ ಪೂಜಿಸಲಾಗುತ್ತೆ. ಇದಿಷ್ಟೇ ಅಲ್ಲ, ಇನ್ನೊಂದು ಆಗ್ನೇಯ ಏಷ್ಯಾದ ರಾಷ್ಟ್ರ ಕಾಂಬೋಡಿಯಾ. ಈ ಕಾಂಬೋಡಿಯಾದಲ್ಲಿಯೂ ಕೂಡ ಗಣೇಶನನ್ನ ಅತ್ಯಂತ ಪ್ರೀತಿಯಿಂದ ಪೂಜಿಸಲಾಗುತ್ತೆ. ಕ್ರಿಸ್ತಶಕ ಆರನೇ ಶತಮಾನದೆಂದು ಹೇಳಲಾಗುವಂತಹ ಒಂದು ವಿಗ್ರಹ ಕೂಡ ನಮಗೆ ಅಲ್ಲಿ ಸಿಕ್ಕಿದೆ, ಗಣೇಶನ ವಿಗ್ರಹ ಸಿಕ್ಕಿದೆ. ಅದರ ಜೊತೆ ಜೊತೆಗೆ ಗಣೇಶನನ್ನ ವಿಘ್ನ ನಿವಾರಕ ಅಂತೇಳಿ ಕೂಡ ಅಲ್ಲಿ ಪೂಜೆಯನ್ನ ಮಾಡ್ತಾರೆ. ಮತ್ತು ಇನ್ನೊಂದು ನಿಮಗೆ ಗೊತ್ತಿರಲಿ, ಇದೇ ಕಾಂಬೋಡಿಯಾದಲ್ಲಿ ಜಗತ್ತಿನ ಅತ್ಯಂತ ದೊಡ್ಡದಾದಂತಹ ಹಿಂದೂ ದೇವಾಲಯ ಇರ್ತಕ್ಕಂಥದ್ದು ಕೂಡ ಇದೇ ಕಾಂಬೋಡಿಯಾ ದೇಶದಲ್ಲಿ. ಇದಲ್ಲದೆ ವಿಯೆಟ್ನಾಂನಲ್ಲಿಯೂ ಕೂಡ ಗಣೇಶನನ್ನ ನಾವು ನೋಡ್ತೀವಿ. ಅಲ್ಲಿ ಕ್ರಿಸ್ತಶಕ ಏಳು ಎಂಟನೇ ಶತಮಾನದಲ್ಲಿ ದೊರೆತಿರಬಹುದಾದಂಥ ಒಂದು ಗಣೇಶನ ವಿಗ್ರಹ ಆ ದೇಶದ ಆ ಒಂದು ವಸ್ತು ಸಂಗ್ರಹಾಲಯದ ಅತ್ಯಂತ ಪ್ರಮುಖ ಆಕರ್ಷಣೆ ಅಂತೇಳಿ ನಾವು ಕರಿಬೋದು. ಇದಷ್ಟೇ ಅಲ್ಲ, ಲಾವೋಸ್ನಲ್ಲಿಯೂ ಕೂಡ ಗ್ರೀನ್ ಗಣಪತಿಯನ್ನು ನಾವು ಗಮನಿಸಬಹುದು. ಲಾವೋಸಿನ ಕಲ್ಲಿನ ಬಂಡೆಯ ಮೇಲೆ ಕೆತ್ತಲ್ಪಟ್ಟಿರ್ತಕ್ಕಂಥ ಗಣೇಶ. ಅದರ ಜೊತೆಗೆ ನೇಪಾಳ, ಬರ್ಮಾ, ಹಲವಾರು ಆಗ್ನೇಯ ಏಷ್ಯಾ ದೇಶಗಳಲ್ಲಿಯೂ ಕೂಡ ಇವತ್ತಿಗೂ ಕೂಡ ಗಣೇಶನನ್ನು ಅತ್ಯಂತ ಪ್ರೀತಿಯಿಂದ ಪೂಜಿಸಲಾಗುತ್ತೆ, ಭಕ್ತಿಯಿಂದ ಗೌರವಿಸಲಾಗುತ್ತೆ. ಇದು ಗಣೇಶನ ವಿಶ್ವ ಪರ್ಯಟನೆಯ ಕತೆ. ಜಗತ್ತಿನ ವಿವಿಧ ಭಾಗಗಳಲ್ಲಿ ಅತ್ಯಂತ ಪ್ರೀತಿಯಿಂದ ಪೂಜಿಸಲ್ಪಡ್ತಕ್ಕಂಥ ಗಣೇಶನಿಗೆ ನಮಸ್ಕರಿಸುತ್ತಾ, ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ನಮಸ್ಕಾರ.